ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಿಮ್ಮ ಗೃಹಲಕ್ಷ್ಮಿ ಬಾಕಿ ಹಣ ಬರಬೇಕು ಅಂತಂದರೆ ಹೊಸ ರೂಲ್ಸನ್ನು ಇವಾಗ ತಂದಿದ್ದಾರೆ. ಆ ರೂಲ್ಸ್ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಚಾನಲ್ಗೆ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಣ ಪಾವತಿ ಆಗ್ತಿದ್ರೆ ಏನೇನು ಮಾಡಬೇಕು, ಅದೇ ರೀತಿ ಹೊಸದಾಗಿ ಬಂದಿರುವಂಥ ರೂಲ್ಸ್ಗಳು ಏನೇನು ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಹಣ ಪಾವತಿ ಆಗಲಿಲ್ಲ ಅಂತಂದರೆ ಕೆಲವೊಂದು ಸಾರಿ ತಾಂತ್ರಿಕ ಅಥವಾ ದಾಖಲೆ ಸಂಬಂಧಿತ ಸಮಸ್ಯೆಗಳು ಇರ್ಬೋದು. ಅಂತಂದರೆ ಟೆಕ್ನಿಕಲ್ ಇಶ್ಯೂ ಮತ್ತು ಡಾಕ್ಯುಮೆಂಟ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ಆಗುತ್ತೆ. ಹಾಗಂತಂದರೆ ಆ ಸಮಸ್ಯೆಗಳು ಏನೇನಿದೆ ಅನ್ನೋದನ್ನು ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ಕೊತಾ ಹೋಗೋಣ. NPCI ಅಥವಾ eKYC ವಿಫಲತೆ. NPCI failure ಆಗಿರುತ್ತೆ ಅಂದ್ಕೊಳ್ಳಿ. NPCI failure ಆಗಿತ್ತು ಅಂತಂದರೆ ಕೆಳಗಡೆ ಏನಕ್ಕೆ ಆಗಿರುತ್ತೆ, ಯಾಕೆ, ಅದೇ ರೀತಿ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. NPCI ಅಂತಂದರೆ National Payments Corporation of India ಅಂತ, ಅಥವಾ eKYC failure ಎಂಬ ಸಂದೇಶ ಬಂದರೆ ನಿಮ್ಮ ಆಧಾರ್, ಬ್ಯಾಂಕ್ ಖಾತೆ ಮತ್ತು ಮೊಬೈಲ್ ಸಂಖ್ಯೆಯು ನಡುವೆ ಸರಿಯಾಗಿ ಲಿಂಕ್ ಇಲ್ಲ ಎಂದರ್ಥ. ಅಂತಂದರೆ ನಿಮ್ಮ ಆಧಾರ್ ಮತ್ತು ಬ್ಯಾಂಕ್ ಮತ್ತು ಮೊಬೈಲ್ಗೆ ಮೂರಕ್ಕೂ ಕರೆಕ್ಟಾಗಿ ಲಿಂಕ್ ಆಗಿಲ್ಲ ಅನ್ನೋ ಒಂದು ಅರ್ಥ. ಇದನ್ನು ಸರಿಪಡಿಸ್ಬೇಕಂತಂದರೆ ನಿಮ್ಮ ಸ್ಥಳೀಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಚೇರಿಗೆ ಭೇಟಿ ನೀಡಬೇಕಾಗತ್ತೆ. ನಿಮ್ಮ ಹತ್ತಿರ ಯಾವುದಿದೆ ನೋಡಿ, ಮಹಿಳಾ ಮತ್ತು ಮಕ್ಕಳ ಒಂದು ಇಲಾಖೆ, ಅಲ್ಲಿಗೆ ಹೋಗ್ಬಿಟ್ಟು ನೀವು ಭೇಟಿಯನ್ನು ನೀಡಬೇಕಾಗತ್ತೆ. ಅಗತ್ಯ ದಾಖಲಾತಿಗಳು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಳು ಏನೇನಿರಬೇಕು ಅಂತಂದರೆ ರೇಷನ್ ಕಾರ್ಡ್, ನಿಮ್ಮ ಹೆಸರು ಕಂಪಲ್ಸರಿಯಾಗಿ ಇರಬೇಕು. ಆಧಾರ್ ಕಾರ್ಡ್ ಅಂದರೆ ಒಂದು ಒರಿಜಿನಲ್ ಮತ್ತು ಸ್ವಲ್ಪ ಜೆರಾಕ್ಸ್ಗಳು ಬೇಕಾಗುತ್ತೆ. Next bank passbook, Aadhaar link ಆಗಿರುವ ಖಾತೆ ಅಂತಂದರೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕಿಗೆ ಆಧಾರ್ ಕಂಪಲ್ಸರಿಯಾಗಿ ಲಿಂಕ್ ಆಗಿರಬೇಕು. ನೆಕ್ಸ್ಟು ಮೊಬೈಲ್ ಸಂಖ್ಯೆ ಆಧಾರ್ನೊಂದಿಗೆ ಲಿಂಕ್ ಆಗಿರಬೇಕು. ನೆಕ್ಸ್ಟು CDPO ಕಚೇರಿಯಲ್ಲಿ ದಾಖಲೆ ಪರಿಶೀಲನೆ. ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡ್ಬಿಟ್ಟು ನೀವೇನಪ್ಪ ಅಂತಂದರೆ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ಕಚೇರಿಗೆ ಹೋಗ್ತೀರಾ. ಅಲ್ಲಿ ನಿಮ್ಮ ಎಲ್ಲ ದಾಖಲೆಗಳನ್ನು CDPO ಅಧಿಕಾರಿಗಳಿಗೆ ಸಲ್ಲಿಸಿ. ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನಿಮ್ಮ ಆ ಒಂದು ಅಧಿಕಾರಿಗಳಿಗೆ ನೀಡಿ, ಅವರು ನಿಮ್ಮ NPCI ಮತ್ತು eKYC ಸಮಸ್ಯೆಗಳನ್ನು ಪರಿಹರಿಸಿ ನಂತರ ಹಣ ಪಾವತಿಯ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತಾರೆ. ಅವ್ರೇನು ಮಾಡ್ತಾರಪ್ಪ ಅಂದರೆ ನಿಮ್ಮ ಒಂದ್ಸಾರಿ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡ್ತಾರೆ, ಎಲ್ಲ ಕರೆಕ್ಟಾಗಿ ಇದೆಯಾ, ಎಲ್ಲಾದರೂ ಪ್ರಾಬ್ಲಮ್ ಇದೆಯಾ ಅಂತ ಒಂದ್ಸಾರಿ ಚೆಕ್ ಮಾಡಿಕೊಂಡು ನಿಮ್ಮ ಒಂದು ಬ್ಯಾಲೆನ್ಸನ್ನು ಏನಿರುತ್ತೆ ಅದನ್ನು ಪ್ರೊಸೆಸ್ ಮಾಡ್ತಾರೆ. ನೀವು ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ತಪ್ಪಿಸ್ಬೇಕಾಗತ್ತೆ. ಆ ಪ್ರಾಬ್ಲಮ್ಸ್ಗಳು ಏನಪ್ಪ ಅಂತಂದರೆ ಬ್ಯಾಂಕ್ ಖಾತೆ ಆಧಾರ್ ಲಿಂಕ್ ಇಲ್ಲದಿರುವುದು.
ಅಂತಂದರೆ ನಿಮ್ಮ ಒಂದು ಬ್ಯಾಂಕ್ ಮತ್ತು ಆಧಾರ್ ಲಿಂಕ್ ಇಲ್ಲದೆ ಇರುವಂಥದ್ದು. ಅದೇ ರೀತಿ ತಪ್ಪಾದ ಮಾಹಿತಿ ನೀಡಿರುವುದು. ಸೊ ಮಾಹಿತಿಯನ್ನು ಬೇರೆ ರೀತಿ ಅಂತಂದರೆ ಯಾವುದೋ ಒಂದು ಇರುತ್ತೆ, ಯಾವುದೋ ಒಂದು ಕೊಟ್ಟಿರೋದು. ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ವಿವರಗಳು ಹೊಂದಾಣಿಕೆ ಆಗುವಂತೆ ನೋಡಿಕೊಳ್ಳಿ. ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ, ಅದೇ ರೀತಿ ಆಧಾರ್ ಕಾರ್ಡಲ್ಲಿ ಮತ್ತು ಬ್ಯಾಂಕಲ್ಲಿ ಕಂಪ್ಲೀಟಾಗಿ ಮೂರು ಒಂದೇ ಥರ ಇರಬೇಕು ಹೆಸರು. ಸೊ ಬೇರೆ ಬೇರೆ ಇತ್ತಂದರೆ ಈ ಥರ ಪ್ರಾಬ್ಲಮ್ಸ್ಗಳು ಕೂಡ ಆಗುತ್ತೆ. ಸೊ ಅದೇ ರೀತಿಯಾಗಿ eKYC ಪೂರ್ಣಗೊಳ್ಳದಿರುವುದು. ನಿಮ್ಮ ಸ್ಥಳೀಯ CDPO ಕಚೇರಿಗೆ eKYCಯನ್ನು ಪೂರ್ಣಗೊಳಿಸಿ. ಸೊ eKYC ಆಗಿಲ್ಲ ಅಂತಂದರೆ ಡೈರೆಕ್ಟಾಗಿ ಹೋಗ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ಕಚೇರಿಗೆ ಹೋಗ್ಬಿಟ್ಟು ನೀವು ಡೈರೆಕ್ಟಾಗಿ eKYCಯನ್ನು ಕಂಪ್ಲೀಟಾಗಿ ಮಾಡ್ಕೋಬೋದು. ಸೊ ಇದಿಷ್ಟು ಬದಲಾವಣೆಗಳನ್ನು ತಂದಿದ್ದಾರೆ. ನೀವು ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಒಂದು ಕಚೇರಿಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ನಿಮ್ಮ ಒಂದು ಡೀಟೇಲ್ಸನ್ನು ವೆರಿಫೈ ಮಾಡಿಕೊಂಡು ನಿಮ್ಮ ಒಂದು ಹಣನ ಡೈರೆಕ್ಟಾಗಿ ಅಲ್ಲಿಂದ ಪ್ರೊಸೆಸ್ ಮಾಡೋ ಥರ ಮಾಡ್ಕೋಬೋದು. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.